ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ನಮ್ಮ ಮಾವ ಮತ್ತೆ ನಿಯಾಸ್ ಒಂದು ತಂದೆ ಮಗನ ತರ ಇದ್ರು.
ತಂದೆ ಮಗನ ಸಂಬಂಧ
ನನ್ನ ಮಾವನಿಗಾಗ್ಲಿ ಇಲ್ಲ ನಿಯಾಸಿಗಾಗ್ಲಿ ಅವರಿಗೆ ಒಂದು ಜಾತಿ ಭೇದ ಧರ್ಮ ಅನ್ನೋದು ಇಲ್ಲ, ಇದ್ದೇ ಇಲ್ಲ.
ಏನಿರಲಿಲ್ಲ.
ಆಕ್ಸಿಡೆಂಟ್ ಆದ ತಕ್ಷಣ ನಮ್ಮ ಮನೆಯಲ್ಲಿ ಸೇರಿದವರು ನಮ್ಮ ಮುಸ್ಲಿಮ್ಸ್.
ನಮ್ಮ ಮುಸ್ಲಿಂ ಬಾಂಧವರು
ಅದಂತರ ಅನ್ಯೋನ್ಯತೆ ಇನ್ಯಾರಿಗೂ ಸಿಗೋಲ್ಲ. ನಾನು ಇಷ್ಟ ತನಕ ಯಾರು ನೋಡಿಲ್ಲ.
ನೋಡಿ,
ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಕೋಮುವಾದದ ಅಡ್ಡೆ ಎಂದು ಹೇಳಲಾಗತ್ತೆ. ಹಿಂದೂ ಮುಸ್ಲಿಂ ದ್ವೇಷವನ್ನ ಕಲಿಸುವ ಪ್ರಯೋಗಾಲಯ ಎಂದು ಹೇಳಲಾಗತ್ತೆ. ಧರ್ಮದ್ವೇಷದ ನಶೆಯಲ್ಲಿ ತೇಲಾಡ್ತಾ ಇರುವ ಜಿಲ್ಲೆ ಎಂದು ಕೂಡ ಕರೆಯಲಾಗತ್ತೆ. ಹಾಗಂತ ಈ ಮಾತನ್ನು ತಿರಸ್ಕರಿಸುವ ಹಾಗೂ ಇಲ್ಲ. ಪಬ್ ದಾಳಿ ಇರಬಹುದು, ಹೋಮ್ ಸ್ಟೇ ಇರಬಹುದು, ಅನೈತಿಕ ಪೊಲೀಸ್ಗಿರಿ ಇರಬಹುದು, ಗೋಸಾಗಾಟದ ಹೆಸರಲ್ಲಿ ನಡೀತಾ ಇರುವ ಹಲ್ಲೆಗಳು ಇರಬಹುದು, ದ್ವೇಷ ಭಾಷಣ ಇರಬಹುದು, ಕೋಮುಗಲಭೆ ಇರಬಹುದು, ಎಲ್ಲವೂ ಈ ಜಿಲ್ಲೆಯಲ್ಲಿ ನಡೆದಿದೆ ಮತ್ತು ನಡೀತಾ ಇದೆ. ಆದರೆ ಈ ಜಿಲ್ಲೆ ಇಷ್ಟೇ ಅಲ್ಲ, ಇದರ ಆಚೆಗೂ ಇದೆ. ಈ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಅನ್ಯೋನ್ಯತೆ ಇದೆ, ಪ್ರೀತಿ ಇದೆ, ಒಬ್ಬರಿಗೊಬ್ಬರು ಬಿಟ್ಟಿರಲಾರದಷ್ಟು ಆತ್ಮೀಯ ಸಂಬಂಧವೂ ಇದೆ. ಆದರೆ ಮಾಧ್ಯಮಗಳಲ್ಲಿ ಇಂಥವು ಹೈಲೈಟ್ ಆಗುವುದು ಬಹಳ ಬಹಳ ಕಡಿಮೆ. ಆದ್ರಿಂದಲೇ ಈ ನೋಣಯ್ಯ ಬಂಗೇರ ಮತ್ತು ನಿಯಾಜ್ರನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ.
ನಮ್ಮ ಮಾವ ಮತ್ತೆ ನಿಯಾಸ್ ಒಂದು ತಂದೆ ಮಗನ ತರ ಇದ್ರು.
ತಂದೆ ಮಗನ ಸಂಬಂಧ
ನನ್ನ ಮಾವನಿಗಾಗ್ಲಿ ಇಲ್ಲ ನಿಯಾಸಿಗಾಗ್ಲಿ ಅವರಿಗೆ ಒಂದು ಜಾತಿ ಭೇದ ಧರ್ಮ ಅನ್ನೋದು ಇಲ್ಲ, ಇದ್ದೇ ಇಲ್ಲ.
ಏನಿರಲಿಲ್ಲ.
ಆಕ್ಸಿಡೆಂಟ್ ಆದ ತಕ್ಷಣ ನಮ್ಮ ಮನೆಯಲ್ಲಿ ಸೇರಿದವರು ನಮ್ಮ ಮುಸ್ಲಿಮ್ಸ್.
ನಮ್ಮ ಮುಸ್ಲಿಂ ಬಾಂಧವರು.
ಎಪ್ಪತ್ತೆರಡು ವರ್ಷದ ನೋಣಯ್ಯ ಬಂಗೇರ ಮತ್ತು ನಲವತ್ತೇಳು ವರ್ಷದ ನಿಯಾಜ್ರು ದಕ್ಷಿಣ ಕನ್ನಡ ಜಿಲ್ಲೆಯ ಸುರತ್ಕಲ್ನಲ್ಲಿ ಮಾರ್ಚ್ ಇಪ್ಪತ್ತೈದರಂದು ನಡೆದ ಅಪಘಾತದಲ್ಲಿ ಮೃತಪಟ್ಟರು. ನೋಣಯ್ಯ ಬಂಗೇರ ಸ್ಕೂಟರ್ ಚಲಾಯಿಸ್ತಾ ಇದ್ರು, ನಿಯಾಜ್ ಅವರ ಹಿಂದುಗಡೆ ಕುಳಿತಿದ್ರು. ನೋಣಯ್ಯ ಬಂಗೇರರು ಭಾರತ್ ಬಿಡಿ ಕಾಂಟ್ರಾಕ್ಟರ್. ಇವರಿಗೆ ಸುಮಾರು ಐದು ಆರು ಬ್ರಾಂಚ್ಗಳಿವೆ. ನಿಯಾಜ್ ಅವರ ಸಹಾಯಕ. ನಿಯಾಜ್ ಕಾನದವರಾದರೆ ನೋಣಯ್ಯ ಬಂಗೇರರು ಕುಲಾಯಿ ಹೊನ್ನಬೆಟ್ಟು ವಿದ್ಯಾನಗರದ ನಿವಾಸಿ. ಈ ಎರಡೂ ಊರುಗಳು ಸುಮಾರು ಮೂರು ಕಿಲೋಮೀಟರ್ ಆಸುಪಾಸಿನಲ್ಲಿವೆ. ನೋಣಯ್ಯ ಬಂಗೇರರ ಜೊತೆ ಕಳೆದ ಮೂವತ್ತೈದು ವರ್ಷಗಳಿಂದ ಈ ನಿಯಾಜ್ ಕೆಲಸ ಮಾಡ್ತಾ ಇದ್ದಾರೆ. ನೆನಪಿಡಿ, ಮೂವತ್ತೈದು ವರ್ಷಗಳು.
ಅಂದ್ರೆ ಸುಮಾರು ಹನ್ನೆರಡು ಹದಿಮೂರು ವರ್ಷದವರಿದ್ದಾಗಲೇ ಈ ನಿಯಾಜ್ ನೋಣಯ್ಯರ ಜೊತೆ ಸೇರ್ಕೊಂಡಿದ್ದಾರೆ.
ಈ ಭಾರತ್ ಬೀಡಿಯಲ್ಲಿ ನನ್ನ ಮಾವ ತುಂಬ ವರ್ಷದಿಂದ, ಆಲ್ಮೋಸ್ಟ್ ಒಂದು ಐವತ್ತು ವರ್ಷದಿಂದ ಅವರು ಬೀಡಿ ಕಾಂಟ್ರಾಕ್ಟರ್ ಆಗಿದ್ದರು. ನಿಯಾಸನ್ ಅವರೊಂದು ಆಲ್ಮೋಸ್ಟು ಒಂದು ಮೂವತ್ತ ಆರು ಮೂವತ್ತೇಳು ವರ್ಷದಿಂದ ರಫ್ಲಿ ಅಷ್ಟು ವರ್ಷದಿಂದ ಅವರೊಟ್ಟಿಗೆ ಇದ್ದಾರೆ. ಒಂದು ಸಣ್ಣ ಮಗು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ ನಿಯಾಸ್.
ನೋಣಯ್ಯರ ಜೊತೆ ಸೇರಿಕೊಂಡ ಬಳಿಕ ನಿಯಾಜ್ ಬೇರೆ ಉದ್ಯೋಗವನ್ನೇ ಹುಡುಕಿಲ್ಲ. ನೋಣಯ್ಯರು ಅಷ್ಟೇ ಬೇರೆ ಕೆಲಸಗಾರರನ್ನೇ ಹುಡುಕಿಲ್ಲ. ಎಷ್ಟರವರೆಗೆ ಇವರ ನಡುವೆ ಅನ್ಯೋನ್ಯತೆ ಇತ್ತು ಅಂದ್ರೆ ಬ್ಯಾಂಕಿಗೆ ಹೋಗಿ ಹಣ ತರ್ತಾ ಇದ್ದದ್ದು ಇದೇ ನಿಯಾಜ್, ನೋಣಯ್ಯರ ಮನೆಗೆ ಸಾಮಾನು ತಂದು ಕೊಡ್ತಾ ಇದ್ದುದು ಇದೇ ನಿಯಾಜ್. ಈ ಎರಡೂ ಮನೆಗಳು ಬೇರೆ ಬೇರೆ ಅಲ್ಲ ಅನ್ನುವಷ್ಟು ಈ ಎರಡು ಕುಟುಂಬಗಳು ಆತ್ಮೀಯವಾಗಿದ್ದವು.
ಅವ್ರು ಒಟ್ಟಿಗೆನೇ ಎಲ್ಲಿಗೆ ಹೋಗಿದ್ರು ಒಟ್ಟಿಗೆ ಹೋಗ್ತಾ ಇದ್ರು. ಅವ್ರದ್ದು ನಾಲ್ಕೈದು ಬ್ರಾಂಚ್ ಇತ್ತು. ಬ್ರಾಂಚಲ್ಲಿ ಬೀಡಿ ತೆಗಿತಾ ಇದ್ರು, ಮತ್ತು ಕಂಪನಿಗೆ ಹೋಗ್ತಾ ಇದ್ರು, ಕಂಪನಿಯಿಂದ ವಾಪಸ್ ಬರ್ತಾ ಇದ್ರು. ಅವ್ರದ್ದೇನೋ ಮನಿಟರಿ ಟ್ರಾನ್ಸಾಕ್ಷನ್ ಏನಾದರೂ ಇದ್ರೆ ಆಮೇಲೆ ಅವ್ರಿಗೆ ಮಜೂರಿ ಕೊಡೋದು ಎಲ್ಲ ಇಬ್ಬರು ಸೇರಿ, ಮಾವ ಏನು ಕೊಡ್ತಾ ಇದ್ರು ಅದನ್ನು ಅವನು ಹೋಗಿ ಕೊಡ್ತಾ ಇದ್ದ.
ನೀವು ನಿಯಾಜ್ರ ಮನೆಯಲ್ಲಿ ಹೋಗಿ ನೋಣಯ್ಯರ ಬಗ್ಗೆ ಕೇಳಿದ್ರೆ ಅವರು ಬಾಯಿ ತುಂಬ ಮಾತಾಡ್ತಾರೆ, ಅಭಿಮಾನದಿಂದ ಅವರ ಒಳ್ಳೆಯತನವನ್ನು ಹೇಳ್ತಾರೆ.
ನಿಯಾಜ್ನವರು ನಾನೇನೊಟ್ಟಿಗೆ ಹದಿಮೂರು ವರ್ಷ ಆಯಿತು ಸೇರಿ, ಈಗ ಒಟ್ಟಿಗೆ ಇದ್ದರು. ಹದಿಮೂರು ವರ್ಷದಲ್ಲಿ ಶಾಲೆ ಬಿಟ್ಟು ಅವರು ಅವರ ಹತ್ತಿರ ಹೋಗ್ತಾ ಇದ್ದರು ಕೆಲಸಕ್ಕೆ. ಈಗ ಒಟ್ಟಿಗೆ ಬೀಡಿ ಕೊಂಡೋಗುವಾಗ ಅವರಿಗೆ ಗಾಡಿ ಬಂದು ತಾಗಿ ಆಕ್ಸಿಡೆಂಟ್ ಆಗಿದೆ. ಎಲ್ಲ ಒಂದೇ ಒಳ್ಳೆಯ ಇದರಲ್ಲೇ ಇದ್ದರು, ಯಾವುದೂ ಇದಿರಲಿಲ್ಲ. ಅವ್ರು ಬಿಟ್ಟು ಇವರು ಇರಲಿಲ್ಲ, ಇವರು ಬಿಟ್ಟು ಅವರು ಇರಲಿಲ್ಲ. ಒಟ್ಟಿಗೆ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದರು.
ಅದೇ ನೀವು ನೋಣಯ್ಯರ ಮನೆಗೆ ಹೋಗಿ ನಿಯಾಜ್ರ ಬಗ್ಗೆ ಕೇಳಿದ್ರೆ ಅವರು ಅಪಾರ ಅಭಿಮಾನದಿಂದ ಮಾತಾಡ್ತಾರೆ, ನಿಯಾಜ್ರನ್ನು ಮನೆಯ ಮಗ ಅಂತ ಹೇಳ್ತಾರೆ.
ನಿಯಾಸ್ ನಮಗೆ ತುಂಬ ವರ್ಷದಿಂದ ಗೊತ್ತು. ನಿಯಾಸ್ ನಮ್ಮ ಮಾವ ಮತ್ತು ನಿಯಾಸ್ ಒಂದು ಒಳ್ಳೆಯ ತಂದೆ ಮಗನ ಥರ ಇದ್ದರು, ಸಂಬಂಧ ಥರ ಇತ್ತು ಅವ್ರದ್ದು.
ತಂದೆ ಮಗನ ಸಂಬಂಧ ಇತ್ತು ಒಂದು.
ಅದೊಂಥರ ಅನ್ಯೋನ್ಯತೆ ಇನ್ಯಾರಿಗೂ ಸಿಗೋಲ್ಲ. ನಾನು ಇಷ್ಟ ತನಕ ಯಾರು ನೋಡಿಲ್ಲ.
ನೋಡಿ,
ದುರ್ಭಾಗ್ಯ ಅಂತ ಹೇಳಿದ್ರೆ ಅವರು ಆಕ್ಸಿಡೆಂಟ್ ಆಗ್ಬಿಟ್ಟು ಇಬ್ಬರು ಒಂದೇ ಇದು ಒಟ್ಟಿಗೆ ತೀರೋದ್ರು.
ಆಕ್ಸಿಡೆಂಟ್ ಇಬ್ಬರು ಒಟ್ಟಿಗೆ ಅದನ್ನು. ಅವನು ಕೂಡ ಹಿಂಬದಿಯಲ್ಲಿದ್ದ, ಇವರು ಮುಂಭಾಗದಲ್ಲಿದ್ದಾರೆ.
ಇದೊಂದು ಹೌದು ಹೌದು ನಮಗೆ ಅದೊಂದು ದೊಡ್ಡ ಲಾಸ್ ಆಯಿತು.
ದೊಡ್ಡ
ಅಷ್ಟೇ ಅಲ್ಲ, ನಮಗೆ ಈ ಇಬ್ಬರದ್ದೊಂದು ಅನ್ಯೋನ್ಯತೆ ಏನು ಹೇಳ್ಬೇಕಂತ ಹೇಳಿದ್ರೆ ನಾನು ಇಷ್ಟ ತನಕ ಯಾರ ಹತ್ರ ನೋಡಿಲ್ಲ. ಅವರಿಗೊಂದು ನನ್ನ ಮಾವನಿಗಾಗಲಿ ಇಲ್ಲ ನಿಯಾಸಿಗಾಗಲಿ ಅದೊಂದು ಅವ್ರದ್ದೊಂದು ಧರ್ಮದ ಬಗ್ಗೆ, ಈ ಒಂದು ಕೋಮಿನ ಬಗ್ಗೆ ಏನು ಗೊತ್ತೇ ಇರಲಿಲ್ಲ.
ಏನು ಗೊತ್ತಿಲ್ಲ, ಡಿಫ್ರೆನ್ಸ್ ಇಲ್ಲ, ಇದು ಏನೇ ಇರಲಿಲ್ಲ.
ಅವರ ಡಿಫ್ರೆನ್ಸ್ ಏನು, ಅವರಿಗೆ ಒಂದು ಜಾತಿ ಭೇದ ಧರ್ಮ ಅನ್ನೋದು ಇಲ್ಲ, ಇದ್ದೇ ಇಲ್ಲ.
ನಿಮ್ಗೊಂದು ಮಾಹಿತಿ ಕೊಡ್ತೇನೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸುರತ್ಕಲ್ನಲ್ಲಿ ಭಾರಿ ದೊಡ್ಡ ಕೋಮುಗಲಭೆ ನಡೆದಿತ್ತು. ಇಬ್ಬರು ಸಾವಿಗೀಡಾಗಿದ್ರು. ಕಂಡಲ್ಲಿ ಗುಂಡು, ಕರ್ಫ್ಯೂ ಎಲ್ಲವೂ ನಡೆದಿತ್ತು. ಮಾತ್ರ ಅಲ್ಲ, ಆ ಕಾಲದಲ್ಲಿ ಜಿಲ್ಲೆಯನ್ನು ಈ ಘಟನೆ ದಂಗುಬಡಿಸಿತು. ಆ ಸಂದರ್ಭದಲ್ಲಿ ಅಕ್ಕಪಕ್ಕದ ಮುಸ್ಲಿಮರಿಗೆ ಆಶ್ರಯವಾಗಿದ್ದೇ ಈ ನೋಣಯ್ಯ ಬಂಗೇರರ ಮನೆ. ವಿಶೇಷವಾಗಿ ಮುಸ್ಲಿಂ ಮಹಿಳೆಯರನ್ನು ತನ್ನ ಮನೆಯಲ್ಲಿ ಇರಿಸಿ ಇವರು ರಕ್ಷಣೆ ನೀಡಿದರು.
ಹಾಗಂತ ಅದನ್ನೇನು ಅವರು ಭಾರಿ ಸಮಾಜ ಸೇವೆ ಅಂದ್ಕೊಂಡಿರಲಿಲ್ಲ. ತನ್ನ ಕಣ್ಣ ಮುಂದೆಯೇ ಬೆಳೆದ ಮಕ್ಕಳು ಎಂಬ ಅಕ್ಕರೆಯಿಂದ ಅವರು ಈ ಪ್ರೀತಿಯನ್ನ ತೋರಿಸಿದರು. ನಿಯಾಜ್ ಕೂಡ ಈ ನೋಣಯ್ಯರಿಂದ ಅಂಥದ್ದೇ ಪ್ರೀತಿಯನ್ನ ಪಡೆದರು, ಅಷ್ಟೇ ವಿಶ್ವಾಸವನ್ನ ಗಳಿಸಿಕೊಂಡ್ರು. ಎಲ್ಲಿಯವರೆಗೆ ಅಂತ ಹೇಳಿದರೆ,
ಅವನು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ ಅಂದ್ರೆ ಮಾವ ಬ್ಯಾಂಕಿಂದ ತಂದು ದುಡ್ಡು ಅಲ್ಲಿ ಇಡ್ತಾ ಇದ್ದ.
ಕೆಲಸ ಕೊಡ್ತಾರೆ. ಒಂದು ಹತ್ತು ವಯಸ್ಸು ತೆಗೆದ ಮಗ
ಒಂದು ಹತ್ತು ಪೈಸೆ ತೆಗೆದ ಮಗ ಅವನಲ್ಲ.
ನೋಣಯ್ಯ ಬಂಗೇರರಿಗೆ ಇಬ್ಬರು ಹೆಣ್ಮಕ್ಳು ಮಾತ್ರ, ಅವರಿಬ್ಬರಿಗೂ ಮದುವೆಯಾಗಿದೆ. ನಿಯಾಜ್ಗೆ ಇಬ್ಬರು ಪುಟ್ಟ ಮಕ್ಕಳು. ನೋಣಯ್ಯ ಬಂಗೇರರ ಇಬ್ಬರು ಅಳಿಯಂದಿರಾದ ಸದಾನಂದ ಕುಲಾಲ್ ಮತ್ತು ಕೇಶವ ಕುಂದರ್ರೆ ಅವರಿಬ್ಬರ ಗೆಳೆತನಕ್ಕೆ ಪ್ರತ್ಯಕ್ಷ ಸಾಕ್ಷಿ. ನೀವು ಬೀಡಿ ಬ್ರಾಂಚ್ ನಡೆಸುವುದಿಲ್ಲವಾದರೆ ನಾನೂ ನಡೆಸಲ್ಲ, ಕೆಲಸ ಬಿಡ್ತೇನೆ ಎಂದು ಹೇಳುವಷ್ಟು ನಿಯಾಜ್ ನೋಣಯ್ಯರ ಬಗ್ಗೆ ಗೌರವ ಭಾವ ಇಟ್ಕೊಂಡಿದ್ರು. ಒಂದು ರೀತಿಯಲ್ಲಿ ತಂದೆ ಸಮಾನರಾಗಿ ನಿಯಾಜ್ ನೋಣಯ್ಯರನ್ನ ನೋಡ್ತಾ ಇದ್ರು, ಎದುರು ಮಾತಾಡ್ತಾ ಇರಲಿಲ್ಲ.
ಇವರಲ್ಲಿ ನಾನು ಬೀಡಿ ಬಂದ್ ಮಾಡ್ತೇನೆ, ನೀ ನೀವು ಬಂದ್ ಮಾಡಿದ್ರೆ ನಾನು ಕೂಡ ಕೆಲಸ ಬಿಡ್ತೇನೆ. ಅಷ್ಟು ಅನ್ಯೋನ್ಯತೆ ಇತ್ತು ಅವರಿಗೆ ಇಬ್ಬರಿಗೆ ಕೂಡ. ಅಲ್ಲಿ ಎಲ್ಲಿ ಕಾಣಲಿ ಸಿಗಲಿಲ್ಲ ಅವರ, ಅಷ್ಟು ಇದು ಇತ್ತು ಅವ್ರಿಗೆ.
ಏನಿದ್ರು ಹಾಂ ಇಲ್ಲ ಅವರಿಲ್ವಾ ಹಾಗೆ ಅವ್ನು ಮಾತಾಡುವಾಗಲೂ ಅಷ್ಟೊಂದು ಸೌಮ್ಯತೆ ಇತ್ತು ಅವ್ರಿಗೆ. ಅಷ್ಟೊಂದು ನಾವು ಮನೆಯಲ್ಲಿ ತಂದೆಗೆ ಹೆಂಗೆ ರೆಸ್ಪೆಕ್ಟ್ ಕೊಡ್ತೀವೋ ಅದೇ ಥರ ಮಾತಾಡ್ತಾ ಇದ್ದ.
ಮಾವನಿಗೆ ಹುಷಾರಿಲ್ಲ ಇದ್ರೆ ಮನೆಗೆ ಬಂದು ಮನೆಗೆ ಎಲ್ಲ ಸಾಮಾನು ಅವ ಅವನೇ ತರ್ತಿದ್ದ ಎಲ್ಲ ಇಲ್ಲಿ.
ನಮ್ಮ ಮಕ್ಕಳನ್ನು ನಾವೆಲ್ಲ ಇಲ್ಲಿರಲ್ಲ, ಮಕ್ಕಳನ್ನು ಶಾಲೆ ತಗೊಂಡೋಗಿ ಬಿಡುದು ಅದು ಮಾಡ್ತಾ ಇದ್ದ.
ಯಾರಾದ್ರು ಮನೆ
ಅವನಿಗೊಂದು ಭೇದ ಭಾವ ಅಂತ ಏನಿರಲಿಲ್ಲ.
ಏನಿರಲಿಲ್ಲ.
ಇದೊಂದು ನಮಗೆ ಮರೆಯಲಾಗದ ಒಂದು ದುಃಖ. ನಾವು ಒಂದು ಜೀವನದಲ್ಲಿ ಇದ್ದರೆ ಯಾರಾದರೂ ಆದರೆ ಇದರಲ್ಲಿ ಈ ಥರ ಅನ್ಯೋನ್ಯತೆಯಾಗಿ ಇರಬೇಕು. ಆಕ್ಸಿಡೆಂಟ್ ಆದ ತಕ್ಷಣ ಬಂದು ನಮ್ಮ ಮನೆಯಲ್ಲಿ ಸೇರಿದವರು ಅಕ್ಕಪಕ್ಕ ನಮ್ಮ ಮುಸ್ಲಿಮ್ಸ್ ಹೆಂಗಸರು ಬಂದ್ಬಿಟ್ಟು ನಮ್ಮ ಅತ್ತೆಗೆ ಇದು ಹೇಳ್ತಾ ಇದ್ರು ಸಾಂತ್ವನ.
ಮುಸ್ಲಿಂ ಬಾಂಧವರಾಯ್ತು ಬಂದು ಎಲ್ಲ ಬಂದಿದ್ದಾರೆ ಹೆಂಗಸು ಸಾಂತ್ವನ ಹೇಳಿ ಬಂದೆಲ್ಲ ಬಂದದ್ದು ಅವರೇ ಮೊದಲೆಲ್ಲ.
ವಿಶೇಷ ಏನಂದರೆ, ಈ ಇಬ್ಬರು ಜೊತೆಗೆ ಈ ಭೂಮಿಗೆ ವಿದಾಯ ಹೇಳಿದ್ದಾರೆ. ಮಾತ್ರವಲ್ಲ, ಈ ಭೂಮಿಯಲ್ಲಿ ಜೀವಂತ ಇರುವವರು ಹೇಗೆ ಬದುಕಬೇಕು ಎಂಬ ಮಾದರಿಯನ್ನು ಬಿಟ್ಟು ಹೋಗಿದ್ದಾರೆ. ನೋಣಯ್ಯರ ಕುಟುಂಬಕ್ಕೂ ನಿಯಾಜ್ರ ಕುಟುಂಬಕ್ಕೂ ಸಾಂತ್ವನವನ್ನು ಹೇಳ್ತೇನೆ. ಹಾಗೆಯೇ ಈ ಎರಡೂ ಜೀವಗಳ ಬಗ್ಗೆ ನನಗೆ ಮಾಹಿತಿ ಕೊಟ್ಟು ಮನಸ್ಸು ಹಗುರವಾಗಿಸಿದ ಶರೀಫ್ ಕೃಷ್ಣಾಪುರ ಮತ್ತು ಅವರ ಗೆಳೆಯರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.